ನಮಸ್ಕಾರ ವೀಕ್ಷಕರೇ, KMM Kannada ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. Hindalga ಜೈಲಿನಲ್ಲಿ ಕೈದಿಗಳ ಬಿಂದಾಸ್ ಆಗಿ ಜೀವನ ನಡೆಸ್ತಾ ಇದ್ದು, ಹೊರಗೆ ಇದ್ದಂತ ಹಾಗೆ ಕಾರಾಗೃಹದಲ್ಲಿಯೂ ಐಷಾರಾಮಿ ಜೀವನವನ್ನ ನಡೆಸ್ತಾ ಇರುವ ಪ್ರಕರಣ ಈಗ ಬೆಳಕಿಗೆ ಬಂದಿರುವಂತದ್ದು. Hindalga ಜೈಲಿನಲ್ಲಿ 2ರ ಬ್ಯಾರಕ್ನಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಬ್ಯಾರಕ್ನಲ್ಲಿ ಬಿಂದಾಸ್ ಆಗಿ ಇಸ್ಪೀಟ್ ಆಡ್ತಾ ಇದ್ದಾರೆ ಕೈದಿಗಳು. ಗುಂಪು ಕಟ್ಕೊಂಡು ಹಣ ಇಟ್ಟು ಕೈದಿಗಳ ಅಂದರ್ ಬಾಹರ್. ಹೋಟೆಲ್ ಮನೆಯು ಮೀರಿಸುವಂತಿದೆ ಈ ಬ್ಯಾರಕ್ನ ಕೈದಿಗಳ ಲೈಫ್ ಸ್ಟೈಲ್. ದುಡ್ಡು ಕೊಟ್ರೆ ಫೋನ್, 20,000 ಬೆಲೆಯ ಆಂಡ್ರಾಯ್ಡ್ ಮೊಬೈಲ್ ಸಿಗುತ್ತೆ. ಗಾಂಜಾ, ಸಿಗರೇಟು, ಬಿಯರ್ ಸೇರಿದಂತೆ ಎಲ್ಲವೂ ಹೊರಗಿನಿಂದ ಸಪ್ಲೈ ಆಗುತ್ತೆ. ಶಿಕ್ಷೆ ಅನುಭವಿಸ್ತಾ ಇರುವ ಕೈದಿಯಿಂದಲೇ ಜೈಲಿನ ಐಷಾರಾಮಿ ಜೀವನ ಅನಾವರಣ. ದುಡ್ಡು ಕೊಟ್ರೆ ಎಲ್ಲ ವ್ಯವಸ್ಥೆ ಮಾಡ್ತಾರಂತೆ ಜೈಲ್ ಅಧೀಕ್ಷಕ ಕೃಷ್ಣಮೂರ್ತಿ ಎಂದು ಕೈದಿಗಳು ಮಾತನಾಡ್ತಾ ಕೊಳ್ತಾ ಇದ್ದಾರೆ. ಜೈಲು ಅಧೀಕ್ಷಕರಿಗೆ ಮಾಹಿತಿ ಇದ್ರೂ ಜೈಲಿನ ಕೈದಿಗಳ ಐಷಾರಾಮಿ ಜೀವನಕ್ಕೆ ಸಾಥ್ ನೀಡಿದ್ರ. ರಾಜಾರೋಷವಾಗಿ ಇಸ್ಪೀಟ್ ಆಡೋದು, ಮೊಬೈಲ್ನಲ್ಲಿ ರೀಲ್ಸ್ ಮಾಡೋದು, ಮನೆಯವರಿಗೆ ವಿಡಿಯೋ ಕಾಲ್ ಮಾಡೋದು ಮಾಮೂಲಾಗಿದೆ.
ಏನು?
ಅದೇ ನಾ 300-400 ರೂಪಾಯಿ ಹಾಕ್ಸ್ಬೇಕಾಗ್ತದೆ.
ಏ, ಅದು ಜಾಸ್ತಿ ಇದೆ ಬಿಡು. 300 ಎಷ್ಟು ಮೊನ್ನೆ ಆಗ್ತಲ್ಲ, 300 ಚಿಲ್ಲರೆ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ KMM Kannada ಸುದ್ದಿವಾಹಿನಿ, ಬೆಳಗಾವಿ.